ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ನಾದಮೂರ್ತಿ ನಿನ್ನ ಪಾದ ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆನೋ. ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆನೋ. ನಾದಮೂರ್ತಿ ನಿನ್ನ ಪಾದ ಮೋದದಿಂದ ಭಜಿಸುವೆನೋ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ. ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ, ಭಕ್ತಿರಸವೆಂಬ ಮುತ್ತು ಮಾಣಿಕ್ಯದ ಹರಿವಾಣದಿ ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಬೆಳಗುವೇನು. ಮುಕ್ತನಾಗಬೇಕು ಎಂದು ಮುತ್ತಿನಾರತಿ ಬೆಳಗುವೇನು. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ.
ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ನಿನ್ನ ನಾನು ಬಿಡುವನಲ್ಲ, ಎನ್ನ ನೀನು ಬಿಡಲು ಸಲ್ಲ. ಘನ್ನ ಮಹಿಮಾ ವಿಜಯ ವಿಠಲ, ಘನ್ನ ಮಹಿಮಾ ವಿಜಯ ವಿಠಲ, ಕೇಳೋ ನಿನ್ನ ಭಕ್ತರ ಸೊಲ್ಲ. ಘನ್ನ ಮಹಿಮಾ ವಿಜಯ ವಿಠಲ, ಕೇಳೋ ನಿನ್ನ ಭಕ್ತರ ಸೊಲ್ಲ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ, ವಾಸ ಮಾಡೋ ಶ್ರೀಹರಿ. ಸದಾ ಎನ್ನ ಹೃದಯದಲ್ಲಿ ವಾಸ ಮಾಡೋ ಶ್ರೀಹರಿ.
ಎಲ್ಲರಿಗೂ ನಮಸ್ಕಾರ. ನಾನು ರುಕ್ಷಿ DK. ನಾನು ಇವತ್ತು ಹರಿದಾಸರಾದ ವಿಜಯದಾಸರ ಬಗ್ಗೆ ಹೇಳಲು ಇಚ್ಛಿಸುತ್ತೇನೆ. ವಿಜಯದಾಸರು 1682ರಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಚೀಕಲಪರ್ವಿ ಗ್ರಾಮದಲ್ಲಿ ಬಡ ಮಾಧ್ವ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದರು. ಅವರ ತಂದೆಯವರ ಹೆಸರು ಸೀನಪ್ಪ, ತಾಯಿಯವರ ಹೆಸರು ಕೂಸಮ್ಮ. ವಿಜಯದಾಸರ ಪೂರ್ವಾಶ್ರಮದ ಹೆಸರು ದಾಸಪ್ಪ. ತಂದೆ ತಾಯಿ ಅವರಿಗೆ ದಾಸಪ್ಪ ಎಂಬ ಹೆಸರನ್ನು ಇಡಲು ಕಾರಣ ಗುರು ಹಿರಿಯರಿಗೆ ದೇವರಿಗೆ ದಾಸನಾಗಿರು ಎಂಬ ಅರ್ಥದಲ್ಲಿ. ದಾಸಪ್ಪನಿಗೆ ಇಬ್ಬರು ತಮ್ಮಂದಿರು. ಮೊದಲೇ ಬಡತನ. ಮಕ್ಕಳು ದೊಡ್ಡವರಾಗುತ್ತಾ ಆಗುತ್ತಾ ಮನೆಯಲ್ಲಿ ಕಷ್ಟ ಹೆಚ್ಚಾಯಿತು. ದಾಸಪ್ಪನಿಗೆ ಮುಂಜಿ ಮಾಡಿದ ನಂತರ ಅವರು ನಾಲ್ಕು ಮನೆಗಳಿಗೆ ಹೋಗಿ ಮಧುಕರ ವೃತ್ತಿ ಅಂದರೆ ಭಿಕ್ಷಾಟನೆ ಮಾಡುತ್ತಿದ್ದರು. ಒಂದೊಂದು ದಿನ ಸ್ವಲ್ಪ ಕಾಳು ಕಡ್ಡಿ ಸಿಗುತ್ತಿತ್ತು. ಆದರೆ ಕೆಲವು ದಿನ ಏನೂ ಸಿಗುತ್ತಿರಲಿಲ್ಲ. ಹೀಗೆ ದಿನ ಬಂದರೆ ಏನು ಕೊಡುವುದು ಎಂದು ಎಲ್ಲರೂ ಅವರನ್ನು ಛೀಮಾರಿ ಹಾಕಿ ಕಳಿಸಿಬಿಡುತ್ತಿದ್ದರು. ಇದರಿಂದ ಅವರ ಮನಸ್ಸಿಗೆ ಬಹಳ ನೋವಾಗುತ್ತಿತ್ತು. ಆದರೆ ಏನು ಮಾಡುವುದು, ಬೇರೆ ದಾರಿಯೇ ಇರಲಿಲ್ಲ. ಒಂದು ಸಾರಿ ದಾಸಪ್ಪನ ತಾಯಿ ಕೂಸಮ್ಮ ಅವರ ಅಣ್ಣನ ಮನೆಯಲ್ಲಿ ಮದುವೆಯ ಸಮಾರಂಭಕ್ಕೆ ಹೋಗಬೇಕೆಂದು ಆಸೆ ಪಟ್ಟರು. ಇವರು ಬಹಳ ಬಡವರಾಗಿದ್ದರಿಂದ ಅವರ ಅಣ್ಣನಿಗೆ ಇವರ ಬಗ್ಗೆ ತಾತ್ಸಾರ ಮನೋಭಾವ ಇತ್ತು. ತಾಯಿ ದಾಸಪ್ಪ ಮತ್ತು ಇನ್ನೂ ಇಬ್ಬರು ಮಕ್ಕಳನ್ನು ಕರೆದುಕೊಂಡು ಅವರ ಮನೆಗೆ ಹೋದಾಗ ಅಲ್ಲಿ ಬಹಳ ಅವಮಾನವನ್ನು ಅನುಭವಿಸಬೇಕಾಯಿತು. ಇದರಿಂದ ದಾಸಪ್ಪನ ಮನಸ್ಸು ಇನ್ನೂ ಖೆದಗೊಂಡಿತು. ಊರಿಗೆ ಬಂದ ನಂತರ ಅವರು ಮನೆಯನ್ನು ತ್ಯಜಿಸಲು ಯೋಚಿಸಿದರು. ನಾನಾದರೂ ಮನೆ ಬಿಟ್ಟು ಹೋದರೆ ನನ್ನ ಪಾಲಿನ ಅನ್ನ ಇನ್ನೊಬ್ಬರ ಹೊಟ್ಟೆಗೆ ಆಧಾರವಾದೀತು ಎಂದು ಅವರ ಭಾವನೆ. ತನ್ನ 14ನೇ ವಯಸ್ಸಿನಲ್ಲಿ ದಾಸಪ್ಪ ಮನೆ ತೊರೆದರು. ನಂತರ ಉತ್ತರ ಭಾರತದಿಂದ ಬಂದ ಸಂತರ ಸಹವಾಸದಲ್ಲಿ ವಾರಣಾಸಿಯಲ್ಲಿ ವಿದ್ವಾಂಸರಾಗಿ ಬೆಳೆದರು. ಒಂದು ದಿನ ದಾಸಪ್ಪನ ಕನಸಿನಲ್ಲಿ 16ನೇ ಶತಮಾನದ ಹರಿದಾಸ ಸಂಪ್ರದಾಯದ ಸಂತ ಪುರಂದರದಾಸರು ಇವರನ್ನು ತಮ್ಮ ಶಿಷ್ಯರನ್ನಾಗಿ ಸ್ವೀಕರಿಸಿ ವಿಜಯ ವಿಠಲ ಎಂಬ ಅಂಕಿತ ನಾಮವನ್ನು ನೀಡಿದರು. ಅಂದಿನಿಂದ ಅವರು ವಿಜಯದಾಸರಾದರು. ವಿಜಯದಾಸರು 16 ಮತ್ತು 17ನೆಯ ಶತಮಾನದ ಕರ್ನಾಟಕದ ಹರಿದಾಸ ಸಂಪ್ರದಾಯದ ಒಬ್ಬ ಮಹತ್ವದ ಸಂತ ಮತ್ತು ದ್ವೈತ ತತ್ವಶಾಸ್ತ್ರದ ವಿದ್ವಾಂಸರಾಗಿದ್ದರು. ಅವರು ವಿಜಯವಿಠಲ ಎಂಬ ಅಂಕಿತದಡಿ ದ್ವೈತ ತತ್ವಗಳನ್ನು ತಿಳಿಸುವ ದೇವರ ನಾಮಗಳನ್ನು ರಚಿಸಿ ದಕ್ಷಿಣ ಭಾರತ ಆದ್ಯಂತ ಪ್ರಚಾರ ಮಾಡಿದರು. ಕನ್ನಡ ಭಕ್ತಿಗೀತೆಗಳಾದ ಕೀರ್ತನೆ, ಸುಳಾದಿ, ಉಗಾಭೋಗಗಳ ಮೂಲಕ ಅವರು ಮಧ್ವಾಚಾರ್ಯರ ತತ್ವಗಳನ್ನು ಪ್ರಚಾರ ಮಾಡಿದರು. ಭಗವಂತನ ಮಹಿಮೆಯ ಯಥಾರ್ಥ ಜ್ಞಾನಪೂರ್ವಕವಾದ ಸ್ನೇಹವೇ ಭಕ್ತಿ. ಶ್ರೀಹರಿಯ ಗುಣಗಳನ್ನು ಕೊಂಡಾಡುವುದೇ ಸ್ತೋತ್ರ. ಇಂತಹ ಭಕ್ತಿ ಸ್ತೋತ್ರಗಳ ಸಂಗಮವೆನಿಸಿದ ಭೃಗು ಋಷಿಗಳ ಅಂಶಸಂಭೂತರು ಎಂದೇ ಹೆಸರಾದ ಶ್ರೀ ವಿಜಯದಾಸರು ನಂಬಿದ ಭಕ್ತರಿಗೆ ತುಂಬಿದ ಅಮೃತ ಕಲಶದಂತೆ ಕರ್ತವ್ಯ ಸ್ಮೃತಿ ಕೊಟ್ಟು ಸನ್ಮಾರ್ಗದಲ್ಲಿ ಬಾಳುವಂತೆ ಮಾಡಿದ್ದಾರೆ. ನೆರೆದ ಋಷಿ ಪುಂಗವರಿಗೆ ಶ್ರೀಹರಿಯೇ ಸರ್ವೋತ್ತಮರೆಂದು ತೋರಿಸಿದ ವಿಜ್ಞಾನ ಯೋಗಿಗಳಿವರು. ಪರಮಾತ್ಮವನ್ನು ಒಲಿಸಿಕೊಳ್ಳುವ ಒಳದಾರಿಯನ್ನು ಒಳನುಡಿಯಲ್ಲಿ ಸಾರಿದ್ದಾರೆ. ಧ್ಯಾನ ನಿರತರಾದ ಅಪರೋಕ್ಷ ಜ್ಞಾನಿಗಳ ಅಂತರಂಗದ ಅನುಭವವು ಭಗವಂತನ ಸುಳಿವನ್ನು ನೀಡುವ ಶಬ್ದರೂಪದಿಂದ ಹೊರಹೊಮ್ಮಿದಾಗ ಅದು ಸುಳಾದಿ ಎನಿಸುತ್ತದೆ. ಸುಳಾದಿ ದಾಸರೆಂದೇ ಪ್ರಸಿದ್ಧರಾದ ಶ್ರೀ ವಿಜಯದಾಸರ ಕೃತಿರತ್ನಗಳು ಬಿಂಬರೂಪದ ಸುಳಿವನ್ನು ತೋರಿಸದೇ ಇರಲಾರವು. ಶ್ರೀ ನರಸಿಂಹ ಸುಳಾದಿ, ಶ್ರೀ ಧನ್ವಂತರ ಸುಳಾದಿ, ಶ್ರೀ ಕಪಿಲ ಸುಳಾದಿ, ಶ್ರೀ ದುರ್ಗಾ ಸುಳಾದಿ, ಶ್ರೀ ಮುಖ್ಯಪ್ರಾಣ ಸುಳಾದಿ ಇವು ಇವರ ಅಪಾರವಾದ ಸುಳಾದಿ ಸಿಂಧುವಿನಿಂದ ಆಯ್ದ ಪಂಚರತ್ನಗಳೆಂದು ಖ್ಯಾತವಾದ 5 ಸುಳಾದಿಗಳು. ಸುಳಾದಿಯು ಕನ್ನಡ ಹರಿದಾಸ ಸಾಹಿತ್ಯದ ಒಂದು ವಿಶಿಷ್ಟ ಪ್ರಕಾರ. ತಾಳ ಪ್ರಧಾನವಾಗಿರುವ ಸುಳಾದಿಯ ಈ ಪ್ರಕಾರದಲ್ಲಿ ಅಂತ್ಯದ ಎರಡು ಸಾಲಿನಲ್ಲಿ ಆ ಸುಳಾದಿಯ ಸಾರ ಇರುತ್ತದೆ. ಅವರ ರಚನೆಗಳನ್ನು ಕೀರ್ತನೆಗಳು, ಸುಳಾದಿಗಳು, ಉಗಾಭೋಗಗಳು ಮತ್ತು ಸರಳವಾಗಿ ಪಾದಗಳು ಎಂದು ವರ್ಗೀಕರಿಸಬಹುದು. ಅವು ಸಂಗೀತವಾದ್ಯದ ಪಕ್ಕವಾದ್ಯಕ್ಕೆ ಹಾಡಲು ಸುಲಭವಾಗಿವೆ ಹಾಗೂ ಭಕ್ತಿ ಮತ್ತು ಧಾರ್ಮಿಕ ಜೀವನದ ಸದ್ಗುಣಗಳನ್ನು ಒಳಗೊಂಡಿವೆ. ಅವರ ರಚನೆಗಳು ರಾಮಾಯಣ, ಮಹಾಭಾರತ, ಪುರಾಣಗಳ ವಿಷಯಗಳು ಮತ್ತು ಮಾನವ ಜೀವನದ ವಿಶ್ಲೇಷಣೆಗಳನ್ನು ಒಳಗೊಂಡಿವೆ. ಅವರು ರಚಿಸಿದ ಗೀತೆಗಳು ಕರ್ನಾಟಕ ಮತ್ತು ಹಿಂದೂಸ್ತಾನಿ ಸಂಗೀತಕ್ಕೆ ಪ್ರಭಾವ ಬೀರಿವೆ. ಅವರು ಭೇದ ಭಾವವಿಲ್ಲದೆ ಸಮಾಜದ ಕೆಳವರ್ಗದವರೊಂದಿಗೆ ಬೆರೆಯುತ್ತಿದ್ದರು ಮತ್ತು ತಮ್ಮ ಕೀರ್ತನೆಗಳ ಮೂಲಕ ಮಾನವನ ನಿತ್ಯ ಜೀವನದ ವಿಶ್ಲೇಷಣೆಯನ್ನು ಮಾಡಿದರು. ಅವರು ಸಮಾಜದಿಂದ ಬಹಿಷ್ಕೃತಳಾದ ಮಹಿಳೆಯ ಶವ ಸಂಸ್ಕಾರಗಳನ್ನು ಸ್ವತಃ ಮಾಡಿ ಜನಸೇವೆಯನ್ನು ಮಾಡಿದರು. ದಾಸ ಪರಂಪರೆಯನ್ನು ಬೆಳೆಸಿದ ಮೋಹನದಾಸ, ಗೋಪಾಲದಾಸ ಮತ್ತು ಜಗನ್ನಾಥದಾಸರು ಇವರ ಶಿಷ್ಯರಾಗಿದ್ದರು. 1755ರಲ್ಲಿ ವಿಜಯದಾಸರು ದೇಹತ್ಯಾಗ ಮಾಡಿದರು. ಅಜ್ಞಾನತಿಮಿರಾಚ್ಛೇದಂ ಬುದ್ಧಿ ಸಂಪತ್ ಪ್ರದಾಯಕಂ ವಿಜ್ಞಾನ ವಿಮಲಂ ಶಾಂತಂ ವಿಜಯಾಖ್ಯ ಗುರುಂ ಭಜೆ. ಅಜ್ಞಾನದ ಕತ್ತಲನ್ನು ಕಳೆದು ಜ್ಞಾನದ ಬೆಳಕನ್ನು ನಮಗೆ ಕೊಡಲಿ. ಒಳ್ಳೆಯ ಜ್ಞಾನವನ್ನು ಕೊಟ್ಟು ನಮಗೆ ಶಾಂತ ಸ್ವಭಾವವನ್ನು ಕೊಟ್ಟು ಭಗವಂತನ ದರ್ಶನವಾಗುವಂತೆ ನಮ್ಮನ್ನು ಅನುಗ್ರಹ ಮಾಡಿ ಉದ್ಧಾರ ಮಾಡಲಿ ಎಂದು ಪ್ರಾರ್ಥನೆಯನ್ನು ಮಾಡುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.